Hi friends, welcome back to my channel. ನಾನು ಮಾಣಿಕ್ಯ. ಇವತ್ತು ನಾನು ಈ ನರಳೆ ಕುಡಿ ಬಗ್ಗೆ ಹೇಳ್ತಾ ಇದ್ದೀನಿ. ಇದನ್ನು ನಾವು ಊಟದಲ್ಲಿ ಯೂಸ್ ಮಾಡೋದ್ರಿಂದ ನಮಗೆ ಜಾಯಿಂಟ್ ಪೇಯ್ನು ಮತ್ತು ಮೈಕೈ ನೋವು ಇದೆಲ್ಲ ಕಮ್ಮಿ ಆಗುತ್ತೆ ಅಂತ ನಾವು ಇದನ್ನು ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ಬಂದಿದೆ. ಹಂಗಾಗಿ ನಿಮ್ಮ ಜೊತೆ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ನಾನು. ಇದನ್ನು ನಾವು ಹೀರೆಕಾಯಿ ಸಿಪ್ಪೆ ಹೇಗೆ ತೆಗೆದು ನಾವು ಅಡುಗೆಗಳಲ್ಲಿ ಯೂಸ್ ಮಾಡ್ತೀವಿ ಅದೇ ಥರನೇ ಯೂಸ್ ಮಾಡ್ಬೋದು. ಇದರಿಂದ ಬೆಳ್ಳುಳ್ಳಿ ಬಜ್ಜಿ ಮಾಡ್ಕೋಬೋದು. ಅದು ಬಿಟ್ಟರೆ ಕರಿಬೇವಿನ ಬಜ್ಜಿ ಮಾಡ್ಕೋತಾರಲ್ಲ, ಅದನ್ನು ಮಾಡ್ಬೋದು. ಮತ್ತು ಈರುಳ್ಳಿ ಬೋಂಡ ಮಾಡ್ತೀವಲ್ಲ, ಅದ್ರ ಜೊತೆ ಮಿಕ್ಸ್ ಮಾಡಿ ಮಾಡ್ಕೋಬೋದು. ಅದಲ್ಲದೆ ಮತ್ತು ಆಲೂಗೆಡ್ಡೆ ಬಜ್ಜಿ ಮಾಡ್ತೀವಿ ಅಲ್ವಾ, ಆ ಥರನೂ ನಾವು ಆಲೂಗೆಡ್ಡೆ ಬದಲು ಇದನ್ನು ನಾವು ಯೂಸ್ ಮಾಡಿಕೊಂಡು ಬಜ್ಜಿ ಮಾಡ್ಕೋಬೋದು. ಇದು ಯಾವುದನ್ನು ನಮಗೆ ಮಾಡೋಕ್ಕೆ ಟೈಮ್ ಇಲ್ಲ ಅಂತ ಅಂದರೆ ನಾವು ಹೀರೆಕಾಯಿ ಸಿಪ್ಪೆ ಹೇಗೆ ತೆಗಿತೀವಿ ಹಂಗೇನೆ ತೆಗೆದು ಒಳಗಡೆ ತಿರುಳನ್ನು ಹಂಗೇನೆ ತಿನ್ಬೋದು. ಇದಕ್ಕೇನು ನಾವು ಊಟ ಆದಮೇಲೆ ತಿನ್ನಬೇಕು ಅಥವಾ ಮುಂಚೆ ತಿನ್ನಬೇಕು ಅಂತ ಏನಿಲ್ಲ. ನಿಮಗೆ ಯಾವಾಗ ಟೈಮ್ ಇರುತ್ತೆ ಅವಾಗ ತಿನ್ಬೋದು. ಸೇಮ್ ಹೀರೆಕಾಯಿ ಟೇಸ್ಟೇ ಇರುತ್ತೆ. Thank you.